ಒಂದು ಪುಸ್ತಕ ಜನ ಚಳುವಳಿಗಳ ನಾಯಕ ಪ್ರೀತಿಯ ಸಂಗಾತಿ ಜಿ ಸಿ ಬಯ್ಯಾರೆಡ್ಡಿ ಅವರ ಸಂಬಂಧಪಟ್ಟಂಗೆ ಬರೆದ ಪುಸ್ತಕ. ಈ ಪುಸ್ತಕವನ್ನ ನಮ್ಮ ಹಿರಿಯ ಸಂಗಾತಿಯಾದಂಥ ಜಸ್ಟಿಸ್ ಗೋಪಾಲ್ ಗೌಡ ಅವರು ಬಿಡುಗಡೆ ಮಾಡಬೇಕು. ವೇದಿಕೆ ಮೇಲಿದ್ದವರೆಲ್ಲರೂ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತೀನಿ. ಅವರಿಗೆ ನಮ್ಮ ವಂದನೆ. ಜನಪರ ಚಳುವಳಿಗಾಗಿ ತನ್ನನ್ನೇ ತಾನು ಸಮರ್ಪಿಸಿಕೊಂಡ ಜಿ ಸಿ ಬಯ್ಯಾರೆಡ್ಡಿ ಅವರಿಗೆ ನಮ್ಮೆಲ್ಲರ ವಂದನೆ.
ಬಯ್ಯಾರೆಡ್ಡಿ ಅವರಿಗೆ ಗೌರವವನ್ನು ಸಲ್ಲಿಸೋದಕ್ಕಾಗಿ ನಾನು ಇಲ್ಲಿ ನಿಂತಿದ್ದೇನೆ. ಬಯ್ಯಾರೆಡ್ಡಿ ಆರಂಭದ ದಿನಗಳಿಂದ ಕಡೆಯ ದಿನದವರೆಗೆ ತಾವು ನಂಬಿದ ತತ್ವಗಳಿಗೆ ಬದ್ಧರಾಗಿ ಬದುಕಿದಂಥವರು. ವಿಶೇಷವಾಗಿ ಎಡಪಂಥೀಯ ಚಳುವಳಿಯನ್ನು ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ನಡು ನಡುವೆ ಅದನ್ನು ಬಿಟ್ಟೋದಂಥ ಅನೇಕರಿದ್ದಾರೆ. ಅದಕ್ಕೆ ಅವರದೇ ಆದಂಥ ವೈಯಕ್ತಿಕ ಕಾರಣಗಳಿರ್ಬೋದು ಅಥವಾ ತಾತ್ವಿಕವಾದ ನಿರಾಶೆ ಇರ್ಬೋದು, ಇತ್ಯಾದಿ ಕಾರಣಗಳಿವೆ. ಆದರೆ ಕಡೆ ಉಸಿರು ಇರುವವರೆಗೂ ಹೋರಾಟವನ್ನೇ ಧ್ಯಾನಿಸ್ತಾ, ಹೋರಾಟದ ಬಗೆಗೆ ಚಿಂತನೆಯನ್ನ ಮಾಡ್ತಾ, ಆಸ್ಪತ್ರೆಯಲ್ಲಿದ್ದ ಸಂದರ್ಭದಲ್ಲಿಯೂ ಸಹ ಹೋರಾಟಗಳಿಗೆ ಜಯವಾಗಲಿ ಎನ್ನುವ ಕನಸನ್ನ ಕಟ್ತಾ ಇದ್ದಂತಹ ಒಬ್ಬ ಸಂಗಾತಿ ಬಯ್ಯಾರೆಡ್ಡಿ ಅವರಾಗಿದ್ದರು. ಬಯ್ಯಾರೆಡ್ಡಿ ಎಸ್ ಎಫ್ ಐನ ಅಧ್ಯಕ್ಷರಾಗಿದ್ದ ಸಂದರ್ಭದ ಒಳಗಡೆ ನಾವೆಲ್ಲ ಮೇಷ್ಟ್ರುಗಳ ಆಗಿದ್ದ ಸಂದರ್ಭ ಅದು. ಹಾಗಾಗಿ ಅವರು ಕಾಲೇಜುಗಳಿಗೆ ಭೇಟಿ ಕೊಡ್ತಾ ಇದ್ರು, ವಿದ್ಯಾರ್ಥಿಗಳನ್ನ ಸಂಘಟಿಸಕ್ ಪ್ರಯತ್ನ ಮಾಡ್ತಿದ್ರು. ಅಂದ್ರೆ ತಾವು ವಹಿಸಿಕೊಂಡಂತಹ ಕೆಲಸವನ್ನ ಅತ್ಯಂತ ನಿಷ್ಠೆಯಿಂದ ಮಾಡ್ತಾ ಬಂದಂತಹ ಒಬ್ಬ ಎಡಪಂಥೀಯ ಕಾರ್ಯಕರ್ತರಾಗಿ, ಆನಂತರ ಎಡಪಂಥೀಯ ನಾಯಕರಾಗಿ ಬೆಳೆದಂಥವರು ಬಯ್ಯಾರೆಡ್ಡಿಯವರು. ಎಸ್ ಎಫ್ ಐಯಿಂದ ಅವರು ರಾಜ್ಯ ಸಮಿತಿಗೆ ಬರ್ತಾರೆ, ರಾಜ್ಯ ಕಾರ್ಯದರ್ಶಿ ಮಂಡಳಿಗೆ ಬರ್ತಾರೆ. ಅವರ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚು ದುಡಿಮೆ ಮಾಡಿದ್ದು, ಹೆಚ್ಚು ಅವರು ಕ್ರಿಯಾಶೀಲರಾಗಿದ್ದದ್ದು ಕರ್ನಾಟಕ ಪ್ರಾಂತ ರೈತ ಸಂಘದಲ್ಲಿ. ಅದರ ಜೊತೆಗೆ ಸಂಯುಕ್ತ ಹೋರಾಟ ಕರ್ನಾಟಕ ಅನ್ನುವಂಥ ಸಂಸ್ಥೆಯ ಸಂಚಾಲಕರಾಗಿ ಅವರು ಮಾಡಿದ ಕೆಲಸ ಇದೆಯಲ್ಲ, ಬಹಳ ದೊಡ್ಡದು. ಆ ಸಂದರ್ಭದಲ್ಲಿ ನನ್ನ ಜೊತೆ ಅನೇಕ ಸಂದರ್ಭದಲ್ಲಿ ಅವರು ಮಾತಾಡ್ತಾ ಇದ್ರು. ಆರಂಭದಲ್ಲೇ ನಾನು ಹೇಳಿದಾಗೆ ತಾವು ನಂಬಿದ್ದರ ಬಗೆಗೆ ಬಹಳ ನಿಷ್ಠಾವಂತರಾಗಿದ್ದಂಥವರು. ನಾನು ಅವರನ್ನ ಸ್ವಲ್ಪ ಸೂತ್ರಬದ್ಧವಾಗಿ ವಿವರಿಸಬೇಕು ಅಂತಂದ್ರೆ, ನಾವು ಅನೇಕ ಸಾರಿ ಚರ್ಚೆ ಮಾಡಿದ್ದೇವೆ, ತಾತ್ವಿಕ ವಿಚಾರಗಳನ್ನು ಮಾತಾಡಿದ್ದೇವೆ, ದೂರವಾಣಿಯಲ್ಲಿ ಮಾತಾಡಿದ್ದೇವೆ, ಎದುರುಗಡೆ ಮಾತಾಡಿದ್ದೇವೆ, ಇದೆಲ್ಲ ಒಂದು ಕಡೆ. ಇದರೆಲ್ಲ ಈ ಅನುಭವದಿಂದ ಹೇಳೋದಾದ್ರೆ ನನಗೆ ಅವರು ಒಬ್ಬ ನೈತಿಕ ನಿಷ್ಠಾವಂತ, ತಾತ್ವಿಕ ಹೃದಯವಂತ ಅಂತ ಹೇಳಕ್ ಇಷ್ಟಪಡ್ತೇನೆ. ಇದಕ್ಕೆ ಕಾರಣ ಇದೆ. ನೈ ನೈತಿಕ ನಿಷ್ಠಾವಂತ, ನಾನು ತಾತ್ವಿಕ ನಿಷ್ಠಾವಂತ ಅನ್ನೋ ಪದ ಬಳಸಲಿಲ್ಲ ನಾನು, ಆದರೆ ತಾತ್ವಿಕ ಹೃದಯವಂತ ಅನ್ನೋ ಪದವನ್ನು ಬಳಸ್ದೆ ನಾನು, ನೈತಿಕ ನಿಷ್ಠಾವಂತ ಅನ್ನುವಂಥ ಪದವನ್ನ ಬಳಸ್ದೆ. ಅಂದ್ರೆ ತಾವು ನಂಬಿದ ಸಿದ್ಧಾಂತಕ್ಕೆ ನಿಷ್ಠವಾಗಿ ನಡ್ಕೊಳ್ಳೋದು ಸಹ ಒಂದು ನೈತಿಕತೆಯೇನೇನೆ. ನಮ್ಮಲ್ಲಿ ನೈತಿಕತೆಯ ಅನೇಕ ಆಯಾಮಗಳಿವೆ. ಸಾಮಾಜಿಕ ನೈತಿಕತೆ, ರಾಜಕೀಯ ನೈತಿಕತೆ, ಆರ್ಥಿಕ ನೈತಿಕತೆ, ಸಾಂಸ್ಕೃತಿಕ ನೈತಿಕತೆ, ಹೀಗೆಲ್ಲ ಇವೆ. ವ್ಯಕ್ತಿಗತವಾದ ನೈತಿಕತೆಗಳು ಇರುತ್ತವೆ. ಅದು ವ್ಯಕ್ತಿಗತವಾದ ನೈತಿಕತೆ ಮತ್ತು ಸೈದ್ಧಾಂತಿಕ ನೈತಿಕತೆ ಎರಡನ್ನೂ ಒಟ್ಟಿಗೆ ಇಟ್ಕೊಂಡಂಥದ್ದಿದೆಯಲ್ಲ, ಆ ಒಂದು ನಿಷ್ಠೆ ಇದೆಯಲ್ಲ, ಆ ನಿಷ್ಠೆಯಲ್ಲಿಯೇ ಒಂದು ನೈತಿಕತೆ ಇತ್ತು. ಆ ನೈತಿಕತೆ ಯಾವಾಗಿರುತ್ತೆ, ತಾವು ಏನನ್ನ ನಂಬಿರ್ತೇವೆ ಅದರ ಆಚೆಗೆ ಹೋಗೋದಕ್ಕೆ ಅದು ಬಿಡೋದಿಲ್ಲ ಅದು. ಹಾಗಾಗಿ ಬಯ್ಯಾರೆಡ್ಡಿಯವರ ಒಳಗಡೆ ಇದ್ದದ್ದು ಒಂದು ನೈತಿಕ ನಿಷ್ಠಾವಂತ ಬಯ್ಯಾರೆಡ್ಡಿಯವರು. ತಾತ್ವಿಕ ಹೃದಯವಂತ ಅಂತ ಯಾಕೆ ಕರಿತೀನಿ ಅಂದ್ರೆ, ನಮ್ಮಲ್ಲಿ ಅನೇಕ ಸಾರಿ ಈ ಸೈದ್ಧಾಂತಿಕ ಶಿಸ್ತಿಗೆ ಒಳಪಟ್ಟವರಲ್ಲಿ ಶುಷ್ಕತೆಯ ಆಯಾಮಗಳು ಇರುತ್ತವೆ ಅನೇಕ ಸಂದರ್ಭದಲ್ಲಿ. ಯಾವುದೇ ಒಂದು ಸಿದ್ಧಾಂತ ಸೃಜನಶೀಲವಾಗದೆ ಹೋದರೆ, ಚಲನಶೀಲವಾಗದೆ ಹೋದರೆ ಅದು ಶುಷ್ಕವಾಗತ್ತೆ, ಜಡವಾಗತ್ತೆ. ಆದ್ರೆ ನಾನಿವರನ್ನ ತಾತ್ವಿಕ ಹೃದಯವಂತ ಅಂತ ಕರೆದದ್ದು ಆ ತಾತ್ವಿಕತೆ ಹೃದಯಸ್ಥವಾಗಿತ್ತು ಅಂತ. ಯಾವಾಗ ಒಂದು ತಾತ್ವಿಕತೆ, ಒಂದು ಸಿದ್ಧಾಂತ ಹೃದಯಸ್ಥವಾಗಿರುತ್ತೆ, ಅದಕ್ಕೊಂದು ಮಾನವೀಯವಾದಂಥ ಮಿಡಿತ ಇರುತ್ತೆ, ಮನುಷ್ಯ ಸಂಬಂಧಿಯಾದಂಥ ಒಂದು ಆಯಾಮ ಲಭ್ಯ ಆಗುತ್ತೆ. ಅದರ ಪ್ರಜ್ಞೆ ಅಷ್ಟೇ ಮುಖ್ಯ ಆಗಲ್ಲ, ಮೆದುಳು ಮತ್ತು ಮನಸ್ಸುಗಳನ್ನು ಒಂದು ಮಾಡುತ್ತೆ. ತಾತ್ವಿಕತೆ ಬಹುಪಾಲು ಮೆದುಳಿಗೆ ಸಂಬಂಧಪಟ್ಟದ್ದು, ಆದ್ರೆ ಹೃದಯ ಇದೆಯಲ್ಲ ಅದು ಮನಸ್ಸಿಗೆ ಸಂಬಂಧಪಟ್ಟದ್ದು. ಹಾಗಾಗಿಯೇ ಇವರ ತಾತ್ವಿಕತೆಗೂ ಮತ್ತು ಹೃದಯಕ್ಕೂ ಇರುವ ಸಂಬಂಧ ಇದೆಯಲ್ಲ, ಅವರ ಸಿದ್ಧಾಂತವನ್ನು ಹೆಚ್ಚು ಮಾನವೀಯಗೊಳಿಸಿದಂತಹ ಒಂದು ಆಯಾಮವಾದದ್ರಿಂದಲೇ ಬಯ್ಯಾರೆಡ್ಡಿಯವರನ್ನ ನಾನು ಒಬ್ಬ ನೈತಿಕ ನಿಷ್ಠಾವಂತ ಮತ್ತು ತಾತ್ವಿಕ ಹೃದಯವಂತ ಅಂತ ಕರೆಯೋದಕ್ಕೆ ಇಷ್ಟಪಡ್ತೇನೆ. ಅವರು ಆಗ್ಲೇ ಹೇಳಿದೆ, ಕಡೆ ಉಸಿರಿರೋವರೆಗೂ ಹೋರಾಟದ ಬಗ್ಗೆ ಯೋಚನೆ ಮಾಡ್ತಿದ್ರು. ವಿಶೇಷವಾಗಿ ಅವರು ಹೆಚ್ಚು ಬೆಳಕಿಗೆ ಬಂದದ್ದು, ಹೆಚ್ಚು ಕಾಣಿಸಿಕೊಂಡದ್ದಿದೆಯಲ್ಲ, ಅವರು ಪ್ರಾಂತ ರೈತ ಸಂಘದ ನೇತೃತ್ವವನ್ನು ವಹಿಸಿದಾಗ ಮೊದಲು ಕಾರ್ಯದರ್ಶಿ ಆದರು, ಆಮೇಲೆ ಅಧ್ಯಕ್ಷರಾದರು. ಭೂ ಹೋರಾಟಗಳಲ್ಲಿ ಭಾಗವಹಿಸಿದ್ರು ಅವರು. ಯಾರು ಭೂ ಆಕ್ರಮಣ ನಡೀತಾ ಇದ್ರೆ ಅದನ್ನು ಅದರ ವಿರುದ್ಧವಾಗಿ ಹೋರಾಟವನ್ನು ಮಾಡಿದರು. ಭೂ ಮಂಜೂರಾತಿ ಬಗ್ಗೆ ಹೋರಾಟವನ್ನು ಮಾಡಿದರು. ಬೆಳೆಗಳಿಗೆ ನ್ಯಾಯವಾದ ಬೆಲೆ ಸಿಕ್ಕಬೇಕು ಅಂತ ಹೋರಾಟವನ್ನು ಕಟ್ಟಿದ್ರು. ಅಂದ್ರೆ ಅವರ ಒಂದು ಆಯಾಮ, ಅಂದ್ರೆ ಬಹುಮುಖ್ಯವಾದ ಅವರ ಹೋರಾಟದ ಆಯಾಮ ಭೂಮಿ ಆಗಿತ್ತು ಅದು. ಆ ಭೂಮಿಗೆ ಸಂಬಂಧಪಟ್ಟಂತ ಹೋರಾಟಗಳನ್ನು ಕಟ್ಟುವುದರ ಮುಖಾಂತರವಾಗಿಯೇ ಅವರು, ನನಗನ್ಸುತ್ತೆ, ಅವರು ಭೂಮಿ ಬದ್ಧ ಬಯ್ಯಾರೆಡ್ಡಿ ಅಂತ.
ಭೂಮಿ ಬದ್ಧ ಬಯ್ಯಾರೆಡ್ಡಿ ಅನ್ನೋದಿದೆಯಲ್ಲ, ಅದು ಕೇವಲ ಭೂಮಿ ಅನ್ನೋದನ್ನ ಭೌತಿಕವಾಗಿ ಹೇಳ್ತಾ ಇಲ್ಲ ನಾನು. ಭೂಮಿ ಅಂದ್ರೇನೆ ಬದುಕು ನಮ್ಮಂಥವ್ರಿಗೆ ಒಂದು ಸಾಂಸ್ಕೃತಿಕವಾದ ಆಯಾಮ, ಸಾಹಿತ್ಯಿಕ ಆಯಾಮ ಇದೆಯಲ್ಲ, ಭೂಮಿ ಅನ್ನೋದು ಒಂದು ರೂಪಕ, it's A metaphor ಅದು ಭೂಮಿ ಅನ್ನೋದು. ಆ ಭೂಮಿಲಿ ಸಂಭ್ರಮ ಇರುತ್ತೆ, ಸಂಕಟ ಇರುತ್ತೆ, ಸಂಘರ್ಷ ಇರುತ್ತೆ, ಸೌಹಾರ್ದ ಇರುತ್ತೆ, ಹೋರಾಟ ಇರುತ್ತೆ, ಅದರಲ್ಲಿ ಮುನ್ನಡೆ ಹಿನ್ನಡೆ ಎಲ್ಲ ಇರುತ್ತೆ. ಅಂದ್ರೆ ಭೂಮಿ ಬದುಕಿನ ಅನೇಕ ಅನುಭವಗಳನ್ನ ಇಟ್ಕೊಂಡಿರೋದೇ ಭೂಮಿ ಅನ್ನೋದ್ರ ರೂಪಕ ಅದು. ಆ ಎಲ್ಲವನ್ನೂ ಒಳಗೊಳ್ತಾನೇನೆ ಭೂಮಿ ಸಂಬಂಧಿಯಾಗಿರ್ತಕ್ಕಂತಹ ಹೋರಾಟಗಳಲ್ಲಿ ಬಹಳ ನಿಷ್ಠೆಯಿಂದ ದುಡಿದದ್ದು. ಒಂದ್ ಕಡೆ ಭೌತಿಕವಾಗಿ ಭೂಮಿ, ಇನ್ನೊಂದು ಕಡೆ ಮಾನಸಿಕವಾದಂತಹ ಭೂಮಿ, ಎರಡರಲ್ಲೂ ಅವರು ದುಡ್ದದ್ದಿದೆಯಲ್ಲ, ಅದು ಬಯ್ಯಾರೆಡ್ಡಿಯವರ ಬಹುಮುಖ್ಯವಾದ ಭಾಗ, ಅವರ ಬದುಕಿನ ಬಹುಮುಖ್ಯವಾದ ಭಾಗ. ಹಾಗಾಗಿ ಅವರು ನನಗೆ ಭೂಮಿ ಬದ್ಧತೆಯ ಬಯ್ಯಾರೆಡ್ಡಿ ಅನ್ನುವಂಥ ಕರೆಯೋದಕ್ಕೆ ಆ ಕಾರಣಕ್ಕಾಗಿ ನಾನು ಇಷ್ಟಪಡ್ತೇನೆ. ಅಂತ ಭೂಮಿ ಬದ್ಧತೆಯ ಬಯ್ಯಾರೆಡ್ಡಿಯನ್ನ ಕಳ್ಕೊಂಡಿರುವಂತಹ ಎಡಪಂಥೀಯ ಹೋರಾಟ ಇದೆಯಲ್ಲ, ಅದಕ್ಕೆ ಒಂದು ದೊಡ್ಡ ನಷ್ಟ ಆಗಿದೆ. ಅದನ್ನ ತುಂಬಿಕೊಡ್ತಕ್ಕಂಥವ್ರು ಮತ್ತೆ ಮತ್ತೆ ಬರ್ತಾ ಇರ್ಬೋದು, ಆದರೆ ಆರಂಭದಿಂದ ಕಡೆಯವರೆಗೂ ಎಡಪಂಥೀಯ ವಿಚಾರಧಾರೆಯ ಬಗ್ಗೆಗೆ ಬದ್ಧವಾಗಿ ಬದುಕಿದಂತಹ ಭೂಮಿಬದ್ಧ ಬಯ್ಯಾರೆಡ್ಡಿಯವರಿಗೆ ನನ್ನ ಗೌರವಗಳನ್ನ ಸಲ್ಲಿಸಿ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.